ನೋಡಿ, ಇವಾಗ ಒಂದು ಬೌಲಲ್ಲಿ ನಾನು ಅರ್ಧ ಕಪ್ಪದಷ್ಟು ತೊಗರಿಬೇಳೆನ ತಗೊಂಡಿದ್ದೀನಿ. ಇದು ಆರ್ಗ್ಯಾನಿಕ್ ತೊಗರಿಬೇಳೆ ಇದೆ. ನೋಡಿ, ಇವಾಗ ಈ ತೊಗರಿಬೇಳೆ ಒಳಗಡೆ ನಾವು ನೀರನ್ನು ಹಾಕ್ಕೊಂಡು ಒಂದೆರಡು ಸರ್ತಿ ಚೆನ್ನಾಗಿ ಇದನ್ನು ತೊಳ್ಕೊಂಡು ಬರಬೇಕು. ಯಾಕಂದರೆ ಒಳಗಡೆ ಡಸ್ಟ್ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲ ನೀಟಾಗಿ ನಾವು ತೊಳ್ಕೊಂಡು ಬರೋಣ. ನೋಡಿ, ಇಲ್ಲಿ ಎರಡು ಸರ್ತಿ ತೊಗರಿಬೇಳೆನ ತೊಳ್ಕೊಂಡು ಬಂದ ನಂತರ ಇದ್ರ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ನೋಡಿ, ತೊಗರಿಬೇಳೆ ತೊಯ್ದು ಮೇಲ್ಗಡೆ ನಿಂತ್ಕೋಬೇಕು. ಇಷ್ಟು ನೀರನ್ನು ಹಾಕೊಂಡಿರೋದು. ಇವಾಗ ಈ ಬೌಲನ್ನು ನಾವು ಪಕ್ಕಕ್ಕಿಡೋಣ. ನೋಡಿ, ಇವಾಗ ಒಂದು ಪರಾತ್ ಒಳಗಡೆ ಇಲ್ಲಿ ಜಡಿ ಮಾಡಿ ತಗೊಂಡ್ರು ಅಂತ ಎರಡು ಕಪ್ಪದಷ್ಟು ಗೋಧಿ ಹಿಟ್ಟನ್ನು ನಾನು ತಗೊಂಡಿದ್ದೀನಿ. ನೀವು ನಾಲ್ಕರಿಂದ ಐದು ಜನಕ್ಕೆ ಮಾಡ್ತೀನಿ ಅಂದರೆ ಇಷ್ಟು ಕ್ವಾಂಟಿಟಿ ಸಫಿಷಿಯೆಂಟ್ ಆಗುತ್ತೆ. ಇವಾಗ ಇಲ್ಲಿ ಉಪ್ಪನ್ನು ತಗೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇವಾಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಚಪಾತಿ ಹದಕ್ಕೆ ಇಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು. ನೀವು ನಾರ್ಮಲಾಗಿ ಚಪಾತಿಗೆಲ್ಲ ಯಾವ ಥರ ಕಲಿಸ್ತೀರಿ ಅದೇ ಥರ ಕಲಿಸ್ಕೋಬೇಕು. ತುಂಬ ಗಟ್ಟಿ ಇರಬಾರ್ದು, ತುಂಬ ಲೂಸು ಕೂಡ ಇರಬಾರ್ದು. ನಾರ್ಮಲ್ ಚಪಾತಿಗೆ ಯಾವ ಥರ ಕಲಿಸ್ತೀವಿ ಅದೇ ಥರ ಇಲ್ಲಿ ಹಿಟ್ಟನ್ನು ಕಲಿಸ್ಕೊಂಡು ಬರೋಣ. ನೋಡಿ, ಇಲ್ಲಿ ನಮ್ಮದು ಹಿಟ್ಟು ಕಲಿಸ್ಕೊಂಡಾಗಿದೆ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಇದನ್ನು ಮಿತ್ಕೊಳ್ಳೋಣ. ಯಾಕಂದರೆ ಇದು ತುಂಬ ದಿಢೀರಂತ ಮಾಡ್ತಾ ಇದ್ದೀವಿ. ಇನ್ಸ್ಟಂಟ್ ರೆಸಿಪಿ ಅನ್ಬೋದು, ತುಂಬ healthy recipe ಅನ್ಬೋದು, ಉತ್ತರ ಕರ್ನಾಟಕದ ಒಂದು ಭಾರಿ ಫೇಮಸ್ ರೆಸಿಪಿ ಕೂಡ ಅನ್ಬೋದು. ಸೊ ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ, ಯಾಕಂದರೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗಾಗಿರ್ಬೋದು, ಲಂಚಕ್ಕಾಗಿರ್ಬೋದು, ಡಿನ್ನರ್ಗಾಗಿರ್ಬೋದು, ಎನಿ ಟೈಮ್ ಮಾಡ್ಕೊಂಡು ತಿನ್ನೋಂಥ ಒಂದು ರೆಸಿಪಿ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮತ್ತು ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ಈ ಥರ healthy recipe ನ ಮಾಡ್ಕೊಂಡು ತಿನ್ಬೋದು. ವೆಯ್ಟ್ ಲಾಸ್ ಮಾಡೋರಿಗೂ ಕೂಡ ತುಂಬ ಒಳ್ಳೆ ರೆಸಿಪಿ ಅಂತಲೂ ಕೂಡ ಅನ್ಬೋದು. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಮಿತ್ಕೊಂಡಾಗಿದೆ. ಇವಾಗ ಮೇಲ್ಗಡೆ ಮುಚ್ಚಿಬಿಟ್ಟು ಇದನ್ನು ಪಕ್ಕಕ್ಕಿಡೋಣ. ಇವಾಗ ನೋಡಿ, ಒಂದು ಕುಕ್ಕರನ್ನು ಇಟ್ಕೊಂಡು ಕುಕ್ಕರ್ ಒಳಗಡೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಇವಾಗ ಎಣ್ಣೆ ಕಾಯ್ದ ನಂತರ ಹಾಕೊಳ್ಳೋಣ ಸ್ವಲ್ಪ ಸಾಸಿವೆ. ನೋಡಿ, ಸಾಸಿವೆ ಚಟಪಟ ಅಂತಿದ್ದಂಗೆ ಒಂದು ಸ್ವಲ್ಪ ಜೀರಿಗೆನ ಹಾಕೊಳ್ಳೋಣ. ಇವಾಗ ಹಾಕೊಳ್ಳೋಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಈ ಒಂದು ಈರುಳ್ಳಿನ ಹಾಕೊಂಡಿದ್ದೀನಿ. ಉರಿನ ಹೈ ಫ್ಲೇಮಲ್ಲಿನೇ ಇಟ್ಕೊಂಡಿರೋದು. ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಇಲ್ಲಿ ನಾವು ಇದನ್ನ ಹುರ್ಕೋಬೇಕು. ನೋಡಿ, ಇಲ್ಲಿ ಈರುಳ್ಳಿ ಚೆನ್ನಾಗಿ ಹುರಿದಿದೆ. ಇವಾಗ ಈರುಳ್ಳಿದ ಹಸಿ ವಾಸನೆ ಹೋಗಿದೆ. ನೆಕ್ಸ್ಟ್ ಇವಾಗ ಎರಡು ಟೊಮೆಟೊನ ಹಾಕೊಂಡಿದ್ದೀನಿ. ನಿಮಗೆ ಒಂದು ಸ್ವಲ್ಪ ಹುಳಿ ಇಷ್ಟ ಆದರೆ ಟೊಮೆಟೊ ಜಾಸ್ತಿ ಹಾಕೊಳ್ಳಿ, ಹುಳಿ ಜಾಸ್ತಿ ಬೇಡ ಅಂದರೆ ಟೊಮೆಟೊನ ಕಡಿಮೆ ಹಾಕೊಳ್ಳಿ. ಅಥವಾ ನಾವು ಟೊಮೆಟೊ ತಿನ್ನಂಗಿಲ್ಲ ಜಾಸ್ತಿ ಅಂದರೆ ಒಂದು ಟೊಮೆಟೊ ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆ ರಸ ಕೂಡ ಹಾಕೋಬೋದು. ನೋಡಿ, ಇವಾಗ ಟೊಮೆಟೊದ ಹಸಿ ವಾಸನೆ ಹೋಗೋ ತನಕ ಇಲ್ಲಿ ನಾವು ಇದನ್ನು ಹುರ್ಕೋಬೇಕು. ನೋಡಿ, ಟೊಮೆಟೊದು ಹಸಿ ವಾಸನೆ ಹೋಗಿದೆ. ತುಂಬ ಜಾಸ್ತಿ ಸಾಫ್ಟ್ ಆಗೋ ತನಕ ಬಿಡಬಾರ್ದು, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ನೋಡಿ, ಟೊಮೆಟೊ ಇಷ್ಟು ಹುರಿದ್ರೆ ಸಾಕು, ತುಂಬ ಸಾಫ್ಟ್ ಆಗೋ ತನಕ ಏನು ಹುರ್ಕೊಂಡಿಲ್ಲ. ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಇವಾಗ ನೋಡಿ, ನಾವೇನು ತೊಗರಿಬೇಳೆ ತೊಳೆದು ನೆನೆಸಿಟ್ಕೊಂಡಿದ್ದೀವಲ್ಲ, ಆ ತೊಗರಿಬೇಳೆನ ಹಾಕೊಳ್ಳೋಣ. ತೊಗರಿಬೇಳೆ ಒಳಗಡೆ ನೀರನ್ನು ಜಾಣಿಸ್ಬಿಟ್ಟು ಹಾಕೋತಾ ಇದ್ದೀನಿ. ತೊಗರಿಬೇಳೆ ತಿನ್ನಲ್ಲ ಅನ್ನೋರು ಹೆಸರು ಬೇಳೆ ಕೂಡ ಹಾಕೋಬೋದು. ಇವಾಗ ಒಂದು ಸ್ವಲ್ಪ ಮಸಾಲೆಗಳನ್ನ ಹಾಕೊಳ್ಳೋಣ. ಮಸಾಲೆಯಲ್ಲಿ ಇಲ್ಲಿ ತೊಗೊಂಡಿದ್ದೀನಿ ಅರ್ಶಿಣದ ಪುಡಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಡ್ರೈ ಮಸಾಲೆ ಖಾರ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಹಾಕೊಳ್ಳೋಣ ಒಂದು ಅರ್ಧ ಸ್ಪೂನಷ್ಟು Guntur Byadgi mix red chilli powder, ಮತ್ತು ಒಂದು ಕಾಲು ಸ್ಪೂನಷ್ಟು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರನ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊಳ್ಳೋಣ. ಸೊ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ, ಡ್ರೈ ಮಸಾಲೆ ಖಾರ, ಕೆಂಪು ಖಾರದ ಪುಡಿ ಯಾರಿಗಾದ್ರೆ ಬೇಕಂದರೆ WhatsApp ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ನಂಬರ್ಗೆ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಮತ್ತು ಉತ್ತರ ಕರ್ನಾಟಕದ ಎಲ್ಲ ಸ್ಪೆಷಲ್ ಮಸಾಲೆಗಳು ಪ್ಯೂರ್ ಆರ್ಗ್ಯಾನಿಕ್ಕು, ಮನೆಯಲ್ಲಿ ಅಥೆಂಟಿಕ್ ವೇಯಿಂದ ಮಾಡ್ಕೊಂಡಿರುವಂಥ ಮಸಾಲೆ ಖಾರ. ನೀವು ಒಂದು ಸರ್ತಿ ಯೂಸ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಯೂಸ್ ಮಾಡಬೇಕು ಅಂದರೆ WhatsApp ನಂಬರ್ಗೆ ಮೆಸೇಜ್ ಹಾಕಿ. ಇವಾಗ ಉರಿನ ನಾನು ಇನ್ನೂ ಲೋ ಫ್ಲೇಮಲ್ಲಿನೇ ಇಟ್ಟುಕೊಂಡು ಇದನ್ನೆಲ್ಲ ಮಸಾಲೆನ ಹುರ್ಕೋತಾ ಇದ್ದೀನಿ. ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ತುಂಬ ಜಾಸ್ತಿ ಹೊತ್ತು ಹುರ್ಕೊಳ್ಳೋದು ಬೇಡ. ಇವಾಗ ಪರ್ಫೆಕ್ಟ್ ಆಗಿದೆ. ಇವಾಗ ನೋಡಿ, ಇದ್ರ ಒಳಗಡೆ ನೀರನ್ನು ಹಾಕೊಳ್ಳೋಣ. ಎಷ್ಟು ತೊಗರಿಬೇಳೆ ಇದೆ ಅದಕ್ಕೆ ಮೂರು ಪಟ್ಟು, ಅಂದರೆ ನಾನು ಇಲ್ಲಿ ಎಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ ಆ ಮೆಜರ್ಮೆಂಟಿಂದ ಮೂರು ಕಪ್ಪದಷ್ಟು ಇಲ್ಲಿ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಸ್ವಲ್ಪ ನೀರು ಜಾಸ್ತಿ ಆಗಿದ್ರೂ ಪರವಾಗಿಲ್ಲ, ಕಡಿಮೆ ಹಾಕೋಬೇಡಿ. ಇವಾಗ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಇವಾಗ ಹೈ ಫ್ಲೇಮಲ್ಲಿ ಚೆನ್ನಾಗಿ ಒಂದು ಕುದಿ ತಗೊಂಡು ಬರೋಣ. ಸೊ ಇದು ಕುದಿಯೋ ತನಕ ನೆಕ್ಸ್ಟಲ್ಲಿ ನಾವು ನೆನೆಸಿಟ್ಟಿದ್ದೀವಲ್ಲ ಹಿಟ್ಟು ಏನಾಗಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ಹಿಟ್ಟು ನಾವು ಒಗ್ಗರಣೆ ಹಾಕೋ ತನಕ ಚೆನ್ನಾಗಿ ನೆಂದಿದೆ. ಇವಾಗ ಒಂದು ಸ್ವಲ್ಪ ಎಣ್ಣೆ ಕೈನ ಮಾಡಿಕೊಂಡು ಇದನ್ನು ಒಂದು ಸರ್ತಿ ಮಿತ್ಕೊಳ್ಳೋಣ. ಗಡಿಬಿಡಿಯಲ್ಲಿ ಮಾಡ್ಕೊಳ್ಳೋಂಥ ಒಂದು ರೆಸಿಪಿ ಅನ್ಬೋದು. ಮನೆಯಲ್ಲಿ ವಯಸ್ಸಾದವ್ರು ಇದ್ದಾರೆ ಅಂದ್ರೂ ಅವರಿಗೂ ಕೂಡ ಈ ರೆಸಿಪಿನ ನೀವು ಮಾಡಿಕೊಡ್ಬೋದು. ಇವಾಗ ನೋಡಿ, ಇದರದ್ದು ಉಳ್ಳಿನ ಮಾಡ್ಕೊಳ್ಳೋಣ. ಇಲ್ಲಿ ನಾಲ್ಕು ಉಳ್ಳಿ ಮಾಡ್ಕೊಂಡಿದ್ದೀನಿ. ನೀವು ಚಿಕ್ಕದು ದೊಡ್ಡದು ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಇವಾಗ ಒಂದು ಉಳ್ಳಿನ ತಗೊಂಡು ಇಲ್ಲಿ ನೋಡಿ, ಚಪಾತಿ ಲಟ್ಸೋ ಮನೆನ ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಒರೆಸ್ಕೊಂಡಿದ್ದೀನಿ. ಆಮೇಲೆ ಈ ಒಳೆನ ಇಟ್ಬಿಟ್ಟು ಇದಕ್ಕೂ ಕೂಡ ಒಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಳ್ಳೋಣ. ನೀವು ಬೇಕಂದರೆ ಹಿಟ್ಟು ಹಚ್ಚಿ ಕೂಡ ಲಟ್ಟಿಸ್ಕೋಬೋದು, ಬಟ್ ಈ ಥರ ಮಾಡಿದರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ತೆಳು ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು. ಚಪಾತಿಗಿಂತ ಒಂದು ಸ್ವಲ್ಪ ದಪ್ಪ ಇದ್ದರೆ ಸಾಕು. ನೋಡಿ, ನೀವು ನಿಮ್ಮ ಹತ್ರ ಇದನ್ನು ಮನೆ ಇಲ್ಲ ಅಂದರೆ ಏನು ಚಪಾತಿ ಲಟ್ಸೋಕೆ ನೀವು ಕೊಳಪಾಟೆ ಎಲ್ಲ ತಗೋತೀರಲ್ಲ, ಅದ್ರ ಮೇಲ್ಗಡೆ ಕೂಡ ಲಟ್ಟಿಸ್ಕೋಬೋದು. ನೋಡಿ, ಈ ಥರ ಲಟ್ಟಿಸ್ಕೊಂಡಿರೋದು ಚಪಾತಿಗಿಂತ ಸ್ವಲ್ಪ ದಪ್ಪ ಇದೆ, ತುಂಬ ತೆಳುವಿಲ್ಲ, ಸುಮ್ಮನೆ ಲೈಟಾಗಿ ನಾವು ಪುರಿ ಎಲ್ಲ ಲಟ್ಟಿಸ್ತೀವಿ ನೋಡಿ ಆ ಥರ. ಇವಾಗ ಒಂದು ಚಾಕುವಿಂದ ಇದನ್ನು ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಇದನ್ನು ಕಟ್ ಮಾಡ್ಕೋಬೋದು.
ಈ ಥರ ಬಂದ್ರೂ ಏನು ತೊಂದರೆ ಇಲ್ಲ ಕಟ್ ಮಾಡಬೇಕಾದ್ರೆ, ಯಾಕಂದರೆ ಇವಾಗ ನಾವು ಇದು ನೀರಿಗೆ ಹಾಕ್ತೀವಲ್ಲ, ಅವಾಗ ತಾನೇ ಉಚ್ಚುತ್ತೆ ಇದು. ನೋಡಿ, ಈ ಥರ ಇರಬೇಕು, ಆರಾಮಾಗಿ ಉಚ್ಚುತ್ತೆ ಇದು. ನೋಡಿ, ಇದು ಒಂದಕ್ಕೊಂದು ಅಂಟಿದೆ ಅಂತಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ನೀಟಾಗಿ ಹಚ್ಕೊಳ್ಳಿ, ಅವಾಗ ತಾನೇ ಮತ್ತೆ ಇದು ಬಿಡಿ ಬಿಡಿ ಆಗುತ್ತೆ. ಇವಾಗ ಇದು ಲಟ್ಸಿರೋದನ್ನ ನಾವು ಇಲ್ಲಿ ನೋಡಿ, ನಮ್ಮದು ಮಸಾಲೆ ಎಲ್ಲ ಕುದೀತಾ ಇದೆ, ಅದೇ ನೀರಲ್ಲಿ ಇದನ್ನು ಹಾಕೋಬೇಕು. ನೋಡಿ, ಇದೇ ಥರ ನೀಟಾಗಿ ನಾನು ಹಾಕೋತಾ ಇದ್ದೀನಿ. ಮಾಡೋದು ತುಂಬ ಈಸಿ ಇದೆ, ತುಂಬ ಸುಲಭ ಇದೆ. ಸೊ ಎಲ್ಲದೂ ನಾವು ಇದೇ ಥರ ಮಾಡ್ಕೋಬೇಕಾಗತ್ತೆ, ಮತ್ತು ತುಂಬ ಫಾಸ್ಟ್ ಆಗುತ್ತೆ. ನೋಡಿ, ಇವಾಗ ಇದನ್ನು ಮಾಡಿಕೊಂಡು ಎಲ್ಲದನ್ನು ನಾನು ಇದ್ರ ಒಳಗಡೆ ಹಾಕ್ಕೊಂಡಿದ್ದೀನಲ್ಲ, ಈ ಥರ ಹಾಕೊಂಡ ನಂತರ ಒಂದು ಸರ್ತಿ ಇಮ್ಮಿಡಿಯೇಟಾಗಿ ಕೈ ಆಡಿಸ್ಬೇಕು. ನೋಡಿ, ಈ ಥರ ಒಂದು ಸರ್ತಿ ಕೈ ಆಡಿಸಿದ್ರೆ ಸಾಕು. ನೆಕ್ಸ್ಟ್ ಇವಾಗ ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೋಬೇಕು, ಅದೇ ಥರ ಕುದಿ ಬರ್ತಾನೆ ಇರಬೇಕು ಇದಕ್ಕೆ. ಸೊ ಇವಾಗ ಉರಿನ ಮೀಡಿಯಮ್ ಫ್ಲೇಮಲ್ಲಿನೇ ಇದೆ. ಈ ಥರ ಕೈ ಆಡಿಸ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಇವಾಗ ಅದನ್ನು ಕುದಿಯೋ ತನಕ ಮತ್ತೆ ಇಲ್ಲಿ ಇನ್ನೊಂದು ಚಪಾತಿನ ನಾವು ಲಟ್ಟಿಸ್ಕೋಬೇಕು. ತುಂಬ ಜಾಸ್ತಿ ಕುದಿ ಬರ್ತಾ ಇದೆ ಅಂದರೆ ಉರಿನ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇನ್ನೊಂದು ಲಟ್ಟಿಸ್ಕೋಬೋದು. ನೋಡಿ, ಈ ಥರ ಲಟ್ಟಿಸಾಗಿದೆ. ಇದನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ಉತ್ತರ ಕರ್ನಾಟಕ ಕಡೆ ಇದಕ್ಕೆ ಖಾರದ್ದು Bele chakoli ಅಂತ ಕರಿತೀವಿ. ನೋಡಿ, ಇವಾಗ ಇದನ್ನು ಕೂಡ ನಾವು ಈ ಥರ ಎಲ್ಲ ತಕ್ಕೊಳ್ಳೋಣ. ತಕ್ಕೊಂಡ್ಬಿಟ್ಟು ಇದ್ರ ಒಳಗಡೆ ಹಾಕೊಳ್ಳೋಣ. ನಾನು ಕುದಿ ತುಂಬ ಜಾಸ್ತಿ ಬರ್ತಾ ಇತ್ತು ಮೀಡಿಯಮ್ ಫ್ಲೇಮಲ್ಲಿ, ಅದಕ್ಕೆ ಫುಲ್ ಲೋ ಫ್ಲೇಮಲ್ಲಿ ಇವಾಗ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ನೋಡಿ, ನೀವು ನಾಲ್ಕು ಉಳ್ಳಿ ಹಾಕೊಳ್ಳೋ ತನಕ ಅಕಸ್ಮಾತ್ ಇಲ್ಲಿ ನೀರು ಅಟ್ಸೋಕೆ ಸ್ಟಾರ್ಟ್ ಆಗಿದ್ರೆ ನೀರನ್ನು ಪಕ್ಕಕ್ಕೆ ಬಿಸಿ ಇಟ್ಕೊಂಡು ಮತ್ತೆ ಇದ್ರ ಒಳಗಡೆ ಬಿಸಿ ನೀರನ್ನು ಹಾಕೋಬೇಕಾಗತ್ತೆ. ಅಥವಾ ಒಂದೆರಡು ಉಳ್ಳಿನ ನೀವು ಮಾಡಿಕೊಂಡು ಮಿಕ್ಕಿರೋದು ಹಿಟ್ಟನ್ನು ಬೇಕಂದ್ರೆ ನೀವು ಚಪಾತಿ ಕೂಡ ಮಾಡ್ಕೋಬೋದು. ನೋಡಿ, ಎಲ್ಲದೂ ಇದೇ ಥರ ಮಾಡ್ಕೊಂಡು ಹಾಕ್ಕೊಂಡಿರೋದು. ನೋಡಿ, ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಪರ್ಫೆಕ್ಟಾಗಿ ಅನ್ನಿಸ್ತಾ ಇದೆ. ಇವಾಗ ಏನು ಮಾಡ್ತೀನಿ ಅಂದರೆ, ನನಗೆ ಇಷ್ಟು ಕ್ವಾಂಟಿಟಿ ಸಾಕಾಗುತ್ತೆ. ಸೊ ನೀರಿನ ಕ್ವಾಂಟಿಟಿ ನೀವು ಇಲ್ಲಿ ಡಬಲ್ ಹಾಕೋಬೇಕು, ಯಾಕಂದರೆ ನಾಲ್ಕು ಉಳ್ಳಿದು ಮಾಡಬೇಕಂದ್ರೆ ನೀರು ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ಇನ್ನೂ ನಂದು ಎರಡು ಉಳ್ಳಿ ಉಳಿದಿದೆ ಇಲ್ಲಿ ನೋಡಿ. ಇದನ್ನು ನಾನು ಚಪಾತಿಗೆ ಮಾಡ್ಕೊಳ್ಳೋಕೆ ಎತ್ತಿಟ್ಕೋತಿದ್ದೀನಿ, ಯಾಕಂದರೆ ಇಟ್ಟು ಕ್ವಾಂಟಿಟಿ ಸಾಕಾಗತ್ತೆ. ಹಾಗಾಗಿ ಇಲ್ಲ ನಾವು ಎಲ್ಲನೂ ಮಾಡ್ಕೋಬೇಕು, ನೀರು ಶಾರ್ಟೇಜ್ ಆಗಿದೆ ಅಂದರೆ ಇದ್ರೊಳಗಡೆ ನೀವು ಬಿಸಿ ನೀರನ್ನು ಹಾಕೋಬೇಕಾಗತ್ತೆ. ಇವಾಗ ಇದು ಮಿಕ್ಸ್ ಆಗಿದೆ. ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚೋಣ. ಲಿಡ್ಡನ್ನು ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಎರಡೇ ವಿಸಲ್ ಮಾಡ್ಕೋಬೇಕು.
ನೋಡಿ, ಎರಡು ವಿಸಲ್ ಆಗಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಂಡಿರೋದು. ಇದು ಒಂದು ಸ್ವಲ್ಪ ತಣ್ಣಗಾಗೋಕೆ ಬಿಡೋಣ. ನೋಡಿ, ಅಲ್ಲಿ ಕುಕ್ಕರ್ ವಿಸಲ್ ತಣ್ಣಗಾಗೋ ತನಕ ಇಲ್ಲಿ ಒಂದು ಬೌಲಲ್ಲಿ ನಾನು ಮೊಸರನ್ನು ತಗೊಂಡಿದ್ದೀನಿ. ಫ್ರೆಶ್ ಮೊಸರೇ ತಗೊಂಡಿರೋದು. ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಹಾಲನ್ನು ಹಾಕೋತಾ ಇದ್ದೀನಿ. ಹಾಲು ಬೇಕಂದರೆ ಹಾಕೋಬಹುದು, ಇಲ್ಲ ಅಂದರೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ಇವಾಗ ಒಂದು ಅರ್ಧ ಕಪ್ಪದಷ್ಟು ನೀರು ಕೂಡ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಇಲ್ಲಿ ಎಣ್ಣೆ ಚೆನ್ನಾಗಿ ಬಿಸಿ ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು ಎಣ್ಣೆ. ಇದ್ರ ಒಳಗಡೆ ಹಾಕೊಳ್ಳೋಣ ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಆಮೇಲೆ ಇವಾಗ ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಕೂಡ ತೊಗೊಂಡಿದ್ದೀನಿ. ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಪರ್ಫೆಕ್ಟಾಗಿ ಇವಾಗ ಚೆನ್ನಾಗೆ ಇದ್ರ ಒಳಗಡೆ ಫ್ಲೇವರ್ ಬಿಟ್ಟಿದೆ ಎಣ್ಣೆಯಲ್ಲಿ ಶುಂಠಿ ಬೆಳ್ಳುಳ್ಳಿದು. ಇವಾಗ ಇದನ್ನು ನಾವು ಇದಕ್ಕೆ ಹಾಕೊಳ್ಳೋಣ. ಇವಾಗ ಮಜ್ಜಿಗೆ ಕಡಿಯೋದನ್ನು ತೊಗೊಂಡ್ಬಿಟ್ಟು ಇದನ್ನು ಕಡ್ಕೊಳ್ಳೋಣ. ನೀವು ಬೇಕಂದರೆ ಅನ್ನಕ್ಕೂ ಕೂಡ ಈ ಥರ ಮಾಡ್ಕೊಂಡು ತಿನ್ಕೋಬೋದು. ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಮತ್ತು ಇದನ್ನು ನೀಟಾಗಿ ಈ ಥರ ಕಡ್ಕೊಳ್ಳೋಣ. ಇನ್ನೂ ಯಾರು ನೀವು ನಮ್ಮದು WhatsApp ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನೋಡಿ, ಇದು ಪರ್ಫೆಕ್ಟಾಗಿ ಇವಾಗ ರೆಡಿಯಾಗಿದೆ. ಇದನ್ನು ನಾವು ಪಕ್ಕಕ್ಕಿಡೋಣ. ನೋಡಿ, ಮಜ್ಜಿಗೆ ಒಗ್ಗರಣೆ ಆಗೋ ತನಕ ಇಲ್ಲಿ ಕುಕ್ಕರ್ ವಿಸಲು ಕೂಡ ಆಗಿದೆ. ಇವಾಗ ನೋಡಿ, ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡಿರೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಎರಡು ಉಳ್ಳೆಯಿಂದ ಇಷ್ಟಕ್ಕೊಂದು ಕ್ವಾಂಟಿಟಿ ಆಗುತ್ತೆ. ಮೂರಿಂದ ನಾಲ್ಕು ಜನಕ್ಕೆ ಆರಾಮಾಗಿ ಆಗುತ್ತೆ. ನಿಮ್ಮ ಮನೆಯಲ್ಲಿ ಕ್ವಾಂಟಿಟಿನ ನೋಡಿಬಿಟ್ಟು ಇಲ್ಲಿ ನೀವು ಮಾಡ್ಕೋಬೋದು. ಎರಡು ಹುಳಿ ಎಕ್ಸ್ಟ್ರಾ ಇದ್ದಿರೋದನ್ನ ನಾನು ಚಪಾತಿ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಆ ಥರ ಅಕಸ್ಮಾತ್ ಹುಳಿ ಉಳಿದಿದ್ರು ಕೂಡ ಚಪಾತಿ ಮಾಡ್ಕೋಬೋದು. ಇಲ್ಲ ಇದೇ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೇಕಾದ್ರೆ ಹೇಳಿದ್ದೀನಿ, ಆ ಟಿಪ್ಸನ್ನು ಫಾಲೋ ಮಾಡಿ. ಇವಾಗ ನೋಡಿ, ಪರ್ಫೆಕ್ಟಾಗಿ ಆಗಿದೆ, ಸೂಪರಾಗಿ ಕಾಣ್ತಾ ಇದೆ ಅಲ್ಲ. ಇವಾಗ ಈ ಬಿಸಿ ಬಿಸಿ ಬೇಳೆನ ಚಕೊಲಿನ ನಾವು ಈ ಥರ ಸರ್ವ್ ಮಾಡೋಣ. ವಾವ್, ಏನು ಸಖತ್ತಾಗಿದೆ ನೋಡಿ ಬೇಳೆಹಣ್ಣು chakoli. ಉತ್ತರ ಕರ್ನಾಟಕದ famous recipe, healthy recipe. Light weight ಆಗಿ ಯಾರಾದರೆ ನೈಟಿಗೆ ತಿನ್ನಬೇಕು ಅಂದರೆ ಲೈಟ್ ಡಿನ್ನರ್ ಅಂತಲೂ ಮಾಡ್ಕೊಂಡು ತಿನ್ಕೋಬೋದು. ಇವಾಗ ಇದ್ರ ಜೊತೆ ನಾವೇನು ಮಜ್ಜಿಗೆ ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ, ಮಸಾಲೆ ಮಜ್ಜಿಗೆ, ಇದನ್ನು ಉತ್ತರ ಕರ್ನಾಟಕದ ಫೇಮಸ್ ಮಸಾಲೆ ಮಜ್ಜಿಗೆ ಒಗ್ಗರಣೆ ಅನ್ಬೋದು. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಆಗಿದೆ. ಇದನ್ನು ಕೂಡ ಸರ್ವ್ ಮಾಡೋಣ.
ನೆಗಡಿ ಕೆಮ್ಮು ಇದೆ ಅಂದರೆ ಮಜ್ಜಿಗೆನ ತಿನ್ನೋಕ್ಕೋಗಬೇಡಿ. ಅದ್ರ ಬದಲಾಗಿ ಇದ್ರ ಒಳಗಡೆ ನೀವು ಬೇಕಂದರೆ ಒಂದು ಸ್ವಲ್ಪ ಲಿಂಬೆ ರಸನ ಹಿಂಡ್ಕೊಂಡು ತಿನ್ಕೋಬೋದು, ಅಥವಾ ಅದೇ ಥರ ಕೂಡ ತಿನ್ಕೋಬೋದು. ಅಥವಾ ಮಜ್ಜಿಗೆ ಬೇಡ ನಮಗೆ ಇದೇ ಥರ ತಿಂತೀವಿ ಅಂದರೆ ತುಪ್ಪ ಅಥವಾ ಬೆಣ್ಣೆ ಹಾಕೊಂಡು ತಿಂದರೆ ಅಂತೂ ಸ್ವರ್ಗ ಸ್ವರ್ಗ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಫಸ್ಟ್ ಕ್ಲಾಸ್ ಆಗಾಗಿದೆ. ಸೊ ಗೋಧಿ ಹಿಟ್ಟಿಂದನೂ ಕೂಡ ಈ ಥರ ಒಂದು ಡಿಫ್ರೆಂಟಾಗಿ ರೆಸಿಪಿ ಮಾಡ್ಕೋಬೋದು. ಚಪಾತಿ, ಅನ್ನ, ಬೇಳೆ ಸಾರು ಮಾಡೋಕ್ಕೆ ಬೇಜಾರಾದಾಗ ಈ ಥರ ಒಂದು ಡಿಫ್ರೆಂಟ್ ರೆಸಿಪಿನ ಮಾಡ್ಕೋಬೋದು. ಇದು ಬರೀ ಲಂಚ್ ಡಿನ್ನರ್ ಅಷ್ಟೇ ಅಲ್ಲ, ನೀವು ಬ್ರೇಕ್ಫಾಸ್ಟಿಗೂ ಕೂಡ ಮಾಡ್ಕೊಂಡು ತಿನ್ಕೋಬೋದು. ಸೊ ನೋಡಿ ಇದ್ರ ರುಚಿ ನೋಡಿ ಹೇಳ್ತೀನಿ. ನೋಡಿ, ನೀವು ಬೇಕಂದರೆ ಈ ಥರ ಮಜ್ಜಿಗೆ ಸಾರನ್ನು ಇದ್ರ ಮೇಲ್ಗಡೆ ಈ ಥರ ಹಾಕ್ಕೊಂಡು ಕೂಡ ತಿನ್ಕೋಬೋದು. ನಾನು ಟೇಸ್ಟ್ ಹೇಳ್ತೀನಿ, ತುಂಬ ಬಿಸಿ ಬಿಸಿ ಇದೆ. ಹ್ಞೂ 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 ತುಂಬ ಚೆನ್ನಾಗಾಗಿದೆ. ವಾವ್, ಹ್ಞೂ ಫಸ್ಟ್ ಕ್ಲಾಸ್. ಎಷ್ಟು ಚೆನ್ನಾಗಾಗಿದೆ ಅಂದರೆ ನೀವು ಪಾಸ್ತಾ ಕೂಡ ಮರಿತೀರ. ಅಷ್ಟು ಒಳ್ಳೆ ರೆಸಿಪಿ, ಅಷ್ಟು ಚೆನ್ನಾಗಿದೆ. ಟ್ರಸ್ಟ್ ಮಾಡಿ.